ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Karnataka ರಾಜಕಾರಣ ಅಂತ ಬಂದಾಗ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡ ಅವರ ಹೆಸರು ಮೊಟ್ಟ ಮೊದಲ ಸಾಲಿನಲ್ಲಿ ಬಂದು ನಿಲ್ಲತ್ತೆ. ದೇಶದ ರಾಜಕಾರಣ ಅಂತ ಬಂದಾಗ ಕರ್ನಾಟಕದಿಂದ ಮೊಟ್ಟ ಮೊದಲ ಬಾರಿಗೆ ದೇಶದ ಚುಕ್ಕಾಣಿಯನ್ನು ಹಿಡಿದಂಥ ಅತ್ಯಂತ ಗೌರವದ ವ್ಯಕ್ತಿ ಅದು ಯಾರಾದರೂ ಇದ್ದರೆ ಅದು ದೇವೇಗೌಡ ಅವರ ಹೆಸರು ಬರುತ್ತೆ. ಹಾಗಾಗಿ ದೇವೇಗೌಡ ಅವರಿಗೆ ಯಾಕೆ ಇಲ್ಲಿಯ ತನಕ ಕರ್ನಾಟಕ ರತ್ನ ಪುರಸ್ಕಾರವನ್ನು ಕೊಡಲಿಲ್ಲ? ದೇವೇಗೌಡ ಅವರಿಗೆ ಯಾಕೆ ಭಾರತ ರತ್ನ ಕೊಡುವಂಥ ಶಿಫಾರಸನ್ನು ಯಾಕೆ ಕರ್ನಾಟಕದ ಯಾವ ರಾಜ್ಯ ಸರ್ಕಾರಗಳು, ಅಂದರೆ ಕರ್ನಾಟಕದ ಯಾವ ಸರ್ಕಾರಗಳು ಕೂಡ ಯಾಕೆ ಮಾಡಿಲ್ಲ? ಇಂಥ ಒಂದು ದೊಡ್ಡದಾದಂಥ ಯಕ್ಷ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಇವತ್ತು ಕೂಡ ಅಂಥದ್ದೇ ಒಂದು ಸದ್ದು ಮೊಳಗಿದೆ ನೋಡಿ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಒಳ್ಳೆಯ ನಿರ್ಣಯವನ್ನು ಮಾಡಿದೆ. ಅದರಲ್ಲೂ ಮುಖ್ಯವಾಗಿ ಮೂರು ನಿರ್ಣಯಗಳನ್ನು ಇವತ್ತು ಪಾಸ್ ಮಾಡಿದೆ. ಅಂದರೆ ಕರ್ನಾಟಕ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ಇವತ್ತು ಅತ್ಯಂತ ಅತ್ಯಂತ ದೊಡ್ಡದಾದಂಥ ಮೂರು ತೀರ್ಮಾನಗಳನ್ನ ಕೈಗೊಳ್ಳಲಾಯಿತು. ಅದರ ಮೊದಲ ಹಂತವಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮತ್ತು ಡಾಕ್ಟರ್ ಬಿ ಸರೋಜಾದೇವಿ ಅವರಿಗೆ ಮರಣೋತ್ತರವಾದಂಥ ಕರ್ನಾಟಕ ರತ್ನ ಪುರಸ್ಕಾರವನ್ನು ನೀಡುವುದಾಗಿ ಘೋಷಣೆ ಮಾಡಲಾಗಿದೆ. ಮೂರನೇದಾಗಿ ನಮ್ಮ ರಾಜ್ಯ ಕಂಡಂಥ, ದೇಶ ಕಂಡಂಥ ಅತ್ಯಂತ ಸಹೃದಯದ ಕವಿಯಾದಂಥ ಕುವೆಂಪು ಅವರಿಗೆ ಭಾರತ ರತ್ನ ನೀಡಬೇಕೆನ್ನುವಂಥ ತೀರ್ಮಾನವನ್ನು ಕ್ಯಾಬಿನೆಟ್ನಲ್ಲಿ ತೀರ್ಮಾನಿಸಿ ಅದರ ಶಿಫಾರಸನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟು ಆದಷ್ಟು ಬೇಗ ನಮ್ಮ ನಾಡು ಕಂಡಂಥ ಶ್ರೇಷ್ಠ ಕವಿಯಾದಂಥ ಕುವೆಂಪು ಅವರಿಗೆ ನೀವು ಭಾರತ ರತ್ನವನ್ನು ಕೊಡಬೇಕೆನ್ನುವಂಥ ಶಿಫಾರಸನ್ನು ಕೂಡ ಕೇಂದ್ರಕ್ಕೆ ಕಳಿಸಿದೆ. ಇವು ಮೂರನ್ನು ಕೂಡ ನಾವು ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡಲೇಬೇಕಾಗಿದೆ. ಇದರ ಜೊತೆ ಜೊತೆಗೆ ನಾವು ಕರ್ನಾಟಕ ರತ್ನ ಪುರಸ್ಕಾರವನ್ನು ನೋಡ್ತಾ ಹೋದರೆ 1991ರಲ್ಲಿ ಕರ್ನಾಟಕ ರತ್ನ ಪುರಸ್ಕಾರವನ್ನು ಪ್ರಾರಂಭ ಮಾಡಲಾಯಿತು. 1992ರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ನಾಡು ಕಂಡಂಥ ಶ್ರೇಷ್ಠ ಕವಿಯಾದಂಥ ಕುವೆಂಪು ಅವರಿಗೆ 1992ರಲ್ಲಿ ಆ ಪುರಸ್ಕಾರವನ್ನು ಅವರಿಗೆ ಘೋಷಣೆ ಮಾಡಲಾಯಿತು. ಅದೇ ವರ್ಷ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕರ್ನಾಟಕ ರತ್ನ ಪುರಸ್ಕಾರವನ್ನು ಘೋಷಣೆ ಮಾಡಲಾಯಿತು. ಅದಾದ ನಂತರ ಸಾಹಿತ್ಯ ರಾಜಕೀಯ ಕ್ಷೇತ್ರದಲ್ಲಿ ನಿಜಲಿಂಗಪ್ಪ ಅವರಿಗೆ, ಅದಾದ ನಂತರ ವಿಜ್ಞಾನ ಕ್ಷೇತ್ರದಲ್ಲಿ CNR Rao ಅವರಿಗೆ, ಅದಾದ ನಂತರ ವೈದ್ಯಕೀಯ ಕ್ಷೇತ್ರದಲ್ಲಿ ದೇವಿಶ್ರೀ ಪ್ರಸಾದ್ ಶೆಟ್ಟಿ ಅವರಿಗೆ, ಅದಾದ ನಂತರ ಸಂಗೀತ ಕ್ಷೇತ್ರದಲ್ಲಿ ಭೀಮಸೇನ್ ಜೋಶಿ ಅವರಿಗೆ, ಅದಾದ ನಂತರ ಸಮಾಜ ಸೇವೆ ಕ್ಷೇತ್ರದಲ್ಲಿ ಶಿವಕುಮಾರ್ ಸ್ವಾಮೀಜಿಗಳಿಗೆ, ಅದಾದ ನಂತರ ಸಾಹಿತ್ಯ ಕ್ಷೇತ್ರದಲ್ಲಿ ದೇ ಜವರೇಗೌಡ ಅವರಿಗೆ, ಅದಾದ ನಂತರ ಸಮಾಜ ಸೇವೆ ವಿಭಾಗದಲ್ಲಿ ವೀರೇಂದ್ರ ಹೆಗ್ಡೆ ಅವರಿಗೆ, ಅದಾದ ನಂತರ ಸಿನಿಮಾ ಮತ್ತು ಸಮಾಜ ಸೇವೆಗಾಗಿ ಕಳೆದ 2 ವರ್ಷದ ಹಿಂದೆ ಪುನೀತ್ ರಾಜ್ಕುಮಾರ್ ಅವರಿಗೆ ಕರ್ನಾಟಕ ರತ್ನ ಪುರಸ್ಕಾರವನ್ನು ನೀಡಲಾಗಿದೆ. ಇಲ್ಲಿ ತನಕ 10 ಮಹನೀಯರಿಗೆ ಕರ್ನಾಟಕ ರತ್ನ ಪುರಸ್ಕಾರವನ್ನು ಘೋಷಣೆ ಮಾಡಲಾಗಿದೆ ಮತ್ತು ಅದನ್ನು ಪುರಸ್ಕಾರವನ್ನು ಕೂಡ ನೀಡಲಾಗಿದೆ. ಅದಾದ ನಂತರ ಇದೀಗ ಇಬ್ಬರಿಗೆ, ಅಂದರೆ ವಿಷ್ಣುವರ್ಧನ್ ಮತ್ತು ಡಾಕ್ಟರ್ ಬಿ ಸರೋಜಾದೇವಿ ಅವರಿಗೆ ಕರ್ನಾಟಕ ರತ್ನ ಪುರಸ್ಕಾರವನ್ನು ಘೋಷಣೆ ಮಾಡಲಾಗಿದೆ.
ಜೊತೆಗೆ ನಾಡು ಕಂಡಂಥ ಶ್ರೇಷ್ಠ ಕವಿಯಾದಂಥ ಕುವೆಂಪು ಅವರಿಗೆ ಭಾರತ ರತ್ನ ನೀಡಬೇಕೆನ್ನುವಂಥ ತೀರ್ಮಾನವನ್ನು ಕ್ಯಾಬಿನೆಟ್ನಲ್ಲಿ ಅಂಗೀಕಾರ ಮಾಡಿ ಆ ಶಿಫಾರಸನ್ನು ಕೇಂದ್ರ ಸರ್ಕಾರಕ್ಕೆ ಕೂಡ ಕೊಟ್ಟಿದೆ. ಇದು ಒಂದು ಕಡೆ. ಆದರೆ ನಮ್ಮ ದೇವೇಗೌಡರ ವಿಷಯದಲ್ಲಿ ಯಾವ ರಾಜ್ಯ ಸರ್ಕಾರ ಅಂದರೆ ನಮ್ಮ ರಾಜ್ಯದ ಯಾವ ಸರ್ಕಾರಗಳು, ಅದು BJP ಇರ್ಬೋದು, JDS ಇರ್ಬೋದು ಅಥವಾ ಕಾಂಗ್ರೆಸ್ ಇರ್ಬೋದು, ಈ ಮೂರೂ ಸರ್ಕಾರಗಳು ಕೂಡ ದೇವೇಗೌಡ ಅವರಿಗೆ ರಾಜಕೀಯದಲ್ಲಿ ಅತ್ಯಂತ ದೊಡ್ಡದಂತ ಹೆಸರು ಮಾಡಿದಂಥವ್ರು, ದೊಡ್ಡ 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 ಬೆಳವಣಿಗೆಯನ್ನು ಮಾಡಿದಂಥವ್ರು, ಕೇಂದ್ರಕ್ಕೆ ಹೋದಾಗ ನಮ್ಮ ಕಾವೇರಿ ನದಿ ಆಗಿರ್ಬೋದು ಅಥವಾ ನಮ್ಮ ಕಾವೇರಿ ತೀರ್ಪಾಗಿರ್ಬೋದು ಅಥವಾ ನಮ್ಮ ರಾಜ್ಯಕ್ಕೆ ಬರಬೇಕಾದಂಥ ದೊಡ್ಡ ದೊಡ್ಡ ಕಾಮಗಾರಿಗಳನ್ನು, ದೊಡ್ಡ ದೊಡ್ಡ ಅಭಿವೃದ್ಧಿ ಕಾರ್ಯವನ್ನು ತಂದಂಥ ಮಹನೀಯ ವ್ಯಕ್ತಿ ದೇವೇಗೌಡ ಅವರಿಗೆ ಇಲ್ಲಿಯ ತನಕ ನಮ್ಮ ರಾಜ್ಯ ಸರ್ಕಾರ ಯಾವುದೇ ರೀತಿಯ ದೊಡ್ಡ ದೊಡ್ಡ ಪುರಸ್ಕಾರವನ್ನು ಕೊಡ ಮಾಡುವ ನಿಟ್ಟಿನಲ್ಲಿ ಮನಸ್ಸು ಮಾಡಲೇ ಇಲ್ಲ. BJP ಏನಾದರೂ ಮನಸ್ಸು ಮಾಡಿದರೆ ಅದು JDSಗೆ ಫೇವರ್ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ BJP ಹಿಂಸರಿಯಿತು. ಕಾಂಗ್ರೆಸ್ ಏನಾದರೂ ಅಂತ ದೊಡ್ಡ ಪುರಸ್ಕಾರವನ್ನು ಕೊಡೋ ಮಾಡುವ ನಿಟ್ಟಿನಲ್ಲಿ ತೀರ್ಮಾನ ಕೈಗೊಳ್ಳುವಂತ ಮನಸ್ಸು ಮಾಡಿದ್ರು ಕೂಡ ಇಲ್ಲ, ಏನಾದರೂ ಕೊಟ್ಟರೆ ಅದು JDSಗೆ ಫೇವರ್ ಆಗುತ್ತೆ ಅನ್ನುವಂಥ ಮಾತು ಅಲ್ಲಿ ಕೇಳಿಬಂದಿರ್ಬೋದು. ಒಂದು ವೇಳೆ JDS ಕೂಡ ಮನಸ್ಸು ಮಾಡಿದ್ರೆ, JDS ಕೂಡ ಎರಡು ಬಾರಿ ಸರ್ಕಾರವನ್ನು ಆಳಿತು ಅಂದ್ರೆ ತುಂಬಾ ಸಲ ಆಳಿದ್ರು ಕೂಡ ಅವರ ಮಗನಾದಂಥ ಕುಮಾರಸ್ವಾಮಿ ಅವರು 2 ಬಾರಿ ಮುಖ್ಯಮಂತ್ರಿ ಆಗಿದ್ರು. ಆ ಟೈಮಲ್ಲಿ ಅವರಿಗೆ ಮನಸ್ಸಿಗೆ ಬಂದಿದ್ರು ಕೂಡ ತಾನು ಮಗನಾಗಿ ಅಪ್ಪನಿಗೆ ಹೇಗೆ ಪುರಸ್ಕಾರವನ್ನು ನೀಡಿದೆ, ಅದು ಸ್ವಲ್ಪ ಕೆಟ್ಟ ಸಂದೇಶವನ್ನು ಹೋಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಅವರು ಕೂಡ ಹಿಂಸರಿದಿರ್ಬೋದು. ಆದರೆ ಈ ಮೂರು ಪಕ್ಷಗಳು ಕೂಡ ದೇವೇಗೌಡವರ ರಾಜಕೀಯ ಸೇವೆಯನ್ನ ಪರಿಗಣನೆಗೆ ಮಾಡದೆ ಕರ್ನಾಟಕ ರತ್ನ ಪುರಸ್ಕಾರವನ್ನು ಇಲ್ಲಿಯ ತನಕ ನೀಡಿಲ್ಲ. ಯಾಕೆ ಅನ್ನೋದು ಇದೀಗ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಅದಾದ ನಂತರ ನಮ್ಮ ದೇಶ ಕಂಡಂತ ಪ್ರಭಾವಿ ಪ್ರಧಾನಮಂತ್ರಿಗಳಲ್ಲಿ ದೇವೇಗೌಡ ಅವರು ಕೂಡ ಒಬ್ಬರಾಗಿರ್ತಾರೆ. ನೋಡಿ, ನೆಹರು ಅವರು 16-17 ವರ್ಷಗಳ ಕಾಲ ಪ್ರಧಾನಮಂತ್ರಿ ಆಗಿದ್ದಂಥವ್ರು. ಅದಾದ ನಂತರ ಇಂದಿರಾ ಗಾಂಧಿ ಅವರು 17-18 ವರ್ಷಗಳ ಕಾಲ ಪ್ರಧಾನಮಂತ್ರಿ ಆದಂಥವ್ರು. ರಾಜೀವ್ ಗಾಂಧಿ ಅವರು 5-6 ವರ್ಷಗಳ ಪ್ರಧಾನಮಂತ್ರಿ ಆದಂಥವ್ರು. ಅದಾದ ನಂತರ 2004ರ ನಂತರ 14ರ ತನಕ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ 10 ವರ್ಷಗಳ ಕಾಲ ಪ್ರಧಾನಮಂತ್ರಿ ಆದಂಥವ್ರು. ಅದಾದ ನಂತರ 2014ರಿಂದ ಇಲ್ಲಿಯ ತನಕ 25ರ ತನಕ ಮುಂದೆ 4 ವರ್ಷಗಳ ಕಾಲ ಅಂದರೆ 15 ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ಮೋದಿಯವರು ಇರ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಪಟ್ಟಕ್ಕೆ ದೊಡ್ಡ ಪೈಪೋಟಿ ಇರುವಾಗ ಕೆಲವೊಂದು ಮಂದಿ ಮಾತ್ರ ಪ್ರಧಾನಮಂತ್ರಿಯಾಗಿ ತಮ್ಮ ಸೇವೆಯನ್ನು ಸಲ್ಲಿಸುವಂತ ಅವಕಾಶ ಇರುತ್ತೆ. ಅಂತ ಒಂದು ಸನ್ನಿವೇಶ ಸಿಕ್ಕಾಗ 11 ತಿಂಗಳ ಕಾಲ ಯಾವುದೇ ಒಂದು ಕೆಟ್ಟ ಹಗರಣವಿಲ್ಲದೆ ನಮ್ಮ ದೇಶವನ್ನ ಅತ್ಯಂತ ಸುಭದ್ರ ಸ್ಥಿತಿಯಲ್ಲಿ ಮುನ್ನಡೆಸಿದಂಥವ್ರು ಅದು ಯಾರಾದರೂ ಇದ್ರೆ ಅದು ನಮ್ಮ ರಾಜ್ಯದ ಹೆಮ್ಮೆಯ ರಾಜಕಾರಣಿಯಾದಂಥ ದೇವೇಗೌಡ ಅವರು. 1994ರಿಂದ 96 ತನಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಅದಾದ ನಂತರ ಅವರಿಗೆ ಸಡನ್ ಆಗಿ ಪ್ರಧಾನಮಂತ್ರಿ ಆಗುವಂತ ಒಂದು ಅವಕಾಶ ಸಿಗತ್ತೆ. 1996ರಿಂದ 97ರ ತನಕ 11 ತಿಂಗಳ ಕಾಲ ಅವರು ಪ್ರಧಾನಮಂತ್ರಿ ಆಗಿದ್ರೂ ಕೂಡ ನಮ್ಮ ದೇಶಕ್ಕೆ ಏನೇನು ಬೇಕು, ಯಾವ ಕಾಮಗಾರಿಗಳಾಗಬೇಕು, ಯಾವೆಲ್ಲ ಡೆವಲಪ್ಮೆಂಟ್ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಅತ್ಯಂತ ಸೂಕ್ಷ್ಮ ಸ್ವಭಾವದಿಂದ ಅವರು ನಮ್ಮ ದೇಶವನ್ನು ಆಡಳಿತ ಮಾಡ್ತಾರೆ. ಈಗಲೂ ಕೂಡ ದೇವೇಗೌಡ ಅವರಿಗೆ 92 ವರ್ಷ ಆದರೂ ಕೂಡ ಸರಿಯಾಗಿ ನಡೆದಾಡ್ಲಿಕ್ಕೆ ಆಗಿಲ್ಲ ಅಂದ್ರೂ ಕೂಡ ವೀಲ್ ಚೇರಲ್ಲಿ ಹೋಗಿ ಉಪರಾಷ್ಟ್ರಪತಿಯ ಚುನಾವಣೆಗೆ ಮತದಾನ ಮಾಡಿದಂಥ ಹೆಗ್ಗಳಿಕೆ ಕೂಡ ಅವರಿಗಿರುತ್ತೆ. ಯಾವುದೇ ತನಗೆ ಅನಾರೋಗ್ಯ ಇದೆ, ನಾನು ಹೋಗ್ಲಿಕ್ಕಾಗಲ್ಲ ಎನ್ನುವಂಥ ಒಂದು ಕಿಂಚಿತ್ತೂ ಅವರು ಲೇಜಿನೆಸ್ ಅಥವಾ ಆಲಸ್ಯ ಮಾಡೋದಂತಲ್ಲ. ಅಂಥ ಒಬ್ಬ ರಾಜಕಾರಣಿಯನ್ನ ನಮ್ಮ ಕರ್ನಾಟಕ ಸರ್ಕಾರಗಳು ಯಾಕೆ ಕಡೆಗಣನೆ ಮಾಡಿದೆ? ಕೆಲವೊಂದು ರಾಜಕೀಯ ವೈಷಮ್ಯ, ಕೆಲವೊಂದು ರಾಜಕೀಯ ವಿರೋಧಿ ಚಟುವಟಿಕೆ ಅದು ಏನೋ ಇರ್ಬೋದು. ಆದರೆ ರಾಜಕಾರಣಿ ಅಂತ ಬಂದಾಗ, ಮುತ್ಸದಿ ಅಂತ ಬಂದಾಗ, ಒಬ್ಬ ಮಾಜಿ ಮುಖ್ಯಮಂತ್ರಿ ಅಂತ ಬಂದಾಗ, ಒಬ್ಬ ಮಾಜಿ ಪ್ರಧಾನಮಂತ್ರಿ ಅಂತ ಬಂದಾಗ ಯಾಕೆ ನಮ್ಮ ಒಬ್ಬ ಮುತ್ಸದಿಯನ್ನು ನಮ್ಮ ಕರ್ನಾಟಕ ಸರ್ಕಾರಗಳು ಯಾಕೆ ಅವರನ್ನು ಪರಿಗಣನೆ ಮಾಡಲೇ ಇಲ್ಲ? ಯಾಕೆ ದೇವೇಗೌಡರ ಹೆಸರನ್ನ ನಮ್ಮ ರಾಜ್ಯ ಸರ್ಕಾರ ಭಾರತ ರತ್ನ ಕೊಡಿ ಎನ್ನುವಂಥ ಶಿಫಾರಸನ್ನು ಯಾಕೆ ನಮ್ಮ ಕೇಂದ್ರಕ್ಕೆ ಮಾಡಲಿಲ್ಲ? ಯಾಕೆ ನಮ್ಮ ದೇವೇಗೌಡರ ಹೆಸರನ್ನ ಕರ್ನಾಟಕ ರತ್ನ ಪ್ರಶಸ್ತಿಗೆ ಘೋಷಣೆ ಮಾಡಲಿಲ್ಲ? ಯಾಕೆ ನಮ್ಮ ಸರ್ಕಾರಗಳು, ಯಾವುದೇ ಸರ್ಕಾರಗಳು ದೇವೇಗೌಡರ ಹೆಸರನ್ನ ಭಾರತ ರತ್ನ ಅವರಿಗೆ ಸನ್ಮಾನ ಕೊಡಿ, ಭಾರತ ರತ್ನ ಅವಾರ್ಡನ್ನು ಪುರಸ್ಕಾರ ಕೊಡಿ ಅನ್ನುವಂಥ ಒಂದು ಶಿಫಾರಸನ್ನು ಯಾಕೆ ಮಾಡಲಿಲ್ಲ? ಯಾಕೆ ನಮ್ಮ ಕೇಂದ್ರ ಸರ್ಕಾರವೂ ಕೂಡ ಇಲ್ಲೇ ತನಕ ಅತ್ಯಂತ ಹಿರಿಯ ಮುತ್ಸದಿಯಾದಂಥ ದೇವೇಗೌಡರಿಗೆ ಯಾಕೆ ಭಾರತ ರತ್ನ ಕೊಡುವಂಥ ಮನಸ್ಸು ಮಾಡಲಿಲ್ಲ? ಇವೆಲ್ಲವೂ ಕೂಡ ಕರ್ನಾಟಕ ಜನರು ಕೇಳ್ತಾ ಇದ್ದಾರೆ. ಅದು JDS ಆಗಿರ್ಬೋದು, BJP ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಅಥವಾ ರಾಜಕೀಯ ಅಜೆಂಡಾ ಬಿಟ್ಟು ಒಬ್ಬ ಮುತ್ಸದಿ ಅಂತ ಬಂದಾಗ ದೇವೇಗೌಡರ ಕೊಡುಗೆ ಕರ್ನಾಟಕಕ್ಕೆ ಅಪಾರವಾಗಿದೆ. ಹಾಗಾಗಿ ಇನ್ನು ಮುಂದಾದರೂ ಕೂಡ ಸರ್ಕಾರಗಳು ಅವರಿಗೆ ಅಂದರೆ ತಮ್ಮ ಹಿರಿಯ ವಯಸ್ಸಿನಲ್ಲಿ, ದೇವೇಗೌಡರ ಹಿರಿಯ ವಯಸ್ಸಿನಲ್ಲಿ ಅವರಿಗೆ ಸಿಗಬೇಕಾದಂಥ ಒಂದು ಸನ್ಮಾನ ಪುರಸ್ಕಾರಗಳು ಸಿಕ್ಕರೆ ಅದು ಬೇರೆ ಬೇರೆ ಒಂದು ಯುವಕರಿಗೆ, ರಾಜಕಾರಣಿಗಳಿಗೆ ಮತ್ತು ಅನೇಕರಿಗೆ ಮಾದರಿ ಆಗತ್ತೆ. ಇಲ್ಲ ಅಂದರೆ ನಮ್ಮ ರಾಜಕೀಯ ವ್ಯವಸ್ಥೆ, ರಾಜಕೀಯದ ಮೇಲೆ, ಸರ್ಕಾರಗಳ ಮೇಲೆ ಕೆಟ್ಟ ನಂಬಿಕೆ ಬರುತ್ತೆ. ಇನ್ನು ಮುಂದಾದರೂ ಕೂಡ ನಮ್ಮ ದೇವೇಗೌಡರಿಗೆ, ನಮ್ಮ ಮಾಜಿ ಪ್ರಧಾನಮಂತ್ರಿಗಳಿಗೆ, ನಮ್ಮ ಮಾಜಿ ಮುಖ್ಯಮಂತ್ರಿಗಳಿಗೆ ಒಂದು ದೊಡ್ಡದಂಥ ಪುರಸ್ಕಾರ, ಅದರಲ್ಲೂ ಕರ್ನಾಟಕ ರತ್ನ, ಭಾರತ ರತ್ನ ಅಂತ ದೊಡ್ಡ ದೊಡ್ಡ ಪುರಸ್ಕಾರಗಳು ದೇವೇಗೌಡರಿಗೆ ಹುಡುಕಿಕೊಂಡು ಬರಬೇಕು ಅಥವಾ ಅವರಿಗೆ ಪುರಸ್ಕಾರ ಆಗಬೇಕು ಅನ್ನೋದು ಕೂಡ ನಮ್ಮ ಆಶಯ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ centre point Kannada YouTube channel.